ಹೊನ್ನೂರು ಗ್ರಾಮದಲ್ಲಿ ಅಂಬೇಡ್ಕರ್ ಪ್ರತಿಮೆ ಮೇಲ್ಚಾವಣಿ ಕಾಮಗಾರಿಗೆ ಶಾಸಕ ಕೃಷ್ಣಮೂರ್ತಿ ಚಾಲನೆ. ವರದಿ ಅನಿಲ್ ಕುಮಾರ್ ಗೂಳಿಪುರ, ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಮೇಲ್ಛಾವಣಿ ಕಾಮಗಾರಿಗೆ ಶಾಸಕ ಆರ್ ಕೃಷ್ಣಮೂರ್ತಿ ಚಾಲನೆ ನೀಡಿದರು. ಈ ವೇಳೆ ಶಾಸಕ ಆರ್ ಕೃಷ್ಣಮೂರ್ತಿರವರು ಮಾತನಾಡಿ, ಹೊನ್ನೂರು ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ಗ್ರಾಮಸ್ಥರು ಅಂಬೇಡ್ಕರ್ ಪುತ್ಥಳಿಯ ಮೇಲ್ಛಾವಣಿಯ ವಿಷಯದ ಬಗ್ಗೆ ಮಾತನಾಡಿದ್ದೀರಿ. ನಾನು ಸದನದ ನಿಮಿತ್ತ ಬೆಳಗಾವಿ ಅಧಿವೇಶನಕ್ಕೆ ಹೋಗುವ ಮೊದಲು ಈ ಮೇಲ್ಛಾವಣಿಗೆ ಭೂಮಿ ಪೂಜೆ ಮಾಡಬೇಕು ಎನ್ನುವ ಹಿನ್ನೆಲೆಯಲ್ಲಿ ಇಂದು ಭೂಮಿ ಪೂಜೆ ಮಾಡಿದ್ದೇನೆ. ಹೊನ್ನೂರು ಗ್ರಾಮಕ್ಕೆ ಆಗಮಿಸುವ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ಅಂಬೇಡ್ಕರ್ ಸಂಘದವರು ಹಲವು ಬಾರಿ ಮನವಿ ಮಾಡಿದ್ದರು. ಹಾಗಾಗಿ ಈ ದಿನ ಈ ಕಾರ್ಯಕ್ಕೆ ಶುಭ ದಿನ ಕೂಡಿ ಬಂದಿದ್ದು, ಮೇಲ್ಛಾವಣಿಯ ಕಾಮಗಾರಿಗೆ ಚಾಲನೆ ನೀಡಿದ್ದು, ಅಚ್ಚುಕಟ್ಟಾಗಿ ಕಾಮಗಾರಿಯನ್ನ ಮಾಡಿಸಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗುರುಪ್ರಸಾದ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುಟ್ಟಬಸವಯ್ಯ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನಿರಂಜನ್, ರೂಪೇಶ್, ನಾಗರಾಜ್, ಮಲ್ಲೇಶ್, ಟಿ.ಎನ್. ರಾಧಾ, ರೇವಣ್ಣ, ಯಜಮಾನರು, ಗ್ರಾಮಸ್ಥರು ಹಾಗೂ ಮುಖಂಡರು ಹಾಜರಿದ್ದರು. ವರದಿ ಅನಿಲ್ ಕುಮಾರ್ ಗೂಳಿಪುರ, TV 11 Kannada, Chamarajanagar.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಗ್ರಾಮದ ಇತರ ಕೋಮಿನ ಯಜಮಾನರುಗಳೇ, ಮುಖಂಡರುಗಳೇ ಹಾಗೂ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ಮಾಧ್ಯಮ ಸ್ನೇಹಿತರೆ, ಬಹಳ ವರ್ಷಗಳಿಂದ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮೇಲ್ಛಾವಣಿಯನ್ನು ಮಾಡಿಸ್ಬೇಕು ಅಂತಕ್ಕಂಥ ಮನವಿಯನ್ನು ತಾವು ಸಲ್ಲಿಸಿದ್ರಿ.
ಹಿಂದಕ್ಕೆ ನಿಂತ್ಕೊ, ದೊಡ್ಡದಾಗಿದೆ ನೀನು.
ನಾನು ವಿಧಾನಸಭಾ ಅಧಿವೇಶನ ಮುಗಿಸ್ಕೊಂಡು ಬಂದು ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಗ್ರಾಮದ ಜನರ ಮುಖಂಡರ ಒತ್ತಾಸೆ ಮೇರೆಗೆ ನಾನು ಬೆಳಗಾವಿಗೆ ತೆರಳುವ ಮುನ್ನ ಇದಕ್ಕೆ ಪುಷ್ಪ ಅರ್ಚನೆ ಮಾಡೋ ಮುಖಾಂತರ ಇದಕ್ಕೆ ಚಾಲನೆ ಕೊಡೋಣ ಅಂತೇಳಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇದಕ್ಕೆ ಕೈ ಮುಗಿದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂದೆ ಪ್ರಾರ್ಥಿಸ್ಕೊಂಡು ಈ ಮೇಲ್ಛಾವಣಿ ಕಾರ್ಯಕ್ರಮ ಏನು ಕಾರ್ಯಕ್ರಮ ತಾವು ಹಮ್ಮಿಕೋಬೇಕು ಅಂತ ಇದ್ದೀರಾ, ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳು ಮತ್ತು ಯಜಮಾನರುಗಳು ಮತ್ತು ಪ್ರಮುಖ ನಾಗರಿಕ ಬಂಧುಗಳು ತಾವು ಕೂತು, ನಾನು ನನ್ನ ತಂದೆ ಆದಂಥ ಒಂದು ರೀತಿಯಲ್ಲಿ ನನ್ನ ಆಲೋಚನೆ ಇದೆ, ನಿಮ್ಮ ಅಭಿಪ್ರಾಯದಂತೆ ನಾವು ತೀರ್ಮಾನ ಮಾಡ್ತೀವಿ, ನಂದೇನಿಲ್ಲ. ನೀವು ಕೂತು ಕಲಿತು ಹೇಳಿದ್ರೆ ಆ ಒಂದು ಡಿಸೈನ್ ಮಾಡ್ತಾರೆ, ಆ ಡಿಸೈನ್ ತಕ್ಕಂಥ ರೀತಿಯಲ್ಲಿ ಈ ಆವರಣ ಇದಕ್ಕೆ ಆ ಒಂದು ಮೇಲ್ಛಾವಣಿ ಯಾವ ರೀತಿ ಹಾಕ್ಬೇಕು. ಈಗ ಚೈನಾ ಮೇಡ್ ಬಂದಿದೆ.